ಇಲ್ಲಿ ಒಂದು ಮಾತನ್ನ ನಾನು ನಿಮ್ಗೆ ಹೇಳಲೇಬೇಕು. ನಮಗೆ CCI ಮಧ್ಯಪ್ರವೇಶ ಮಾಡಿದ್ಮೇಲೆ ನಾವು ಯಾವುದೇ ಪರಭಾಷೆ ಚಿತ್ರಗಳನ್ನು ನಿಯಂತ್ರಣಕ್ಕೆ ತರುವಂಥ ಅಧಿಕಾರವನ್ನು ನಾವು ಕಳ್ಕೊಂಡು, ಆ ಸಂದರ್ಭದಲ್ಲಿ ಪರಭಾಷೆ ಚಿತ್ರಗಳು ಹೆಚ್ಚು ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಆಗೋದಕ್ಕೆ ಪ್ರಯತ್ನ ಮಾಡಿದ್ರು. ಇಲ್ಲಿ ಏನಾಗುತ್ತೆ, ಹೊರಗಡೆ ಪಿಕ್ಚರ್ನ ನಾವು ಮಲ್ಟಿಪ್ಲೆಕ್ಸ್ ಪ್ರಾರಂಭ ಆಗೋದಕ್ಕೆ ಮುಂಚೆ ಒಂದು 50 ಲಕ್ಷನೋ 1 ಕೋಟಿನೋ ಕೊಟ್ಟು ತರ್ತಾ ಇದ್ದು. ಈ ಮಲ್ಟಿಪ್ಲೆಕ್ಸ್ ಆದಮೇಲೆ ಇದ್ದಕ್ಕಿದ್ದಂಗೆ ನಿಮಗೆ ಆ ಚಿತ್ರಗಳ ಒಂದು ತರುವಂಥ ಇದು ಜಾಸ್ತಿ ಆಯಿತು. ಏನಂದರೆ 3 ಕೋಟಿ 4 ಕೋಟಿ ಈ ಥರ ಆಯಿತು. ಅವರು 3 ಕೋಟಿ 4 ಕೋಟಿ ತಂದ ಮೇಲೆ ಅವರು ಹೆಚ್ಚು ಇದರಲ್ಲಿ ಸ್ಕ್ರೀನಲ್ಲಿ ಪ್ರದರ್ಶನ ಮಾಡಲೇಬೇಕು. ಆವಾಗ ನಮ್ಮ ಕನ್ನಡಕ್ಕೆ ಸ್ಕ್ರೀನ್ ಸಿಗ್ತಾ ಇರಲಿಲ್ಲ. ಅದನ್ನು ಕೂಡ ಮುಖ್ಯಮಂತ್ರಿಯವರ ಗಮನಕ್ಕೆ ತಂದು ಅದೆಲ್ಲವನ್ನು ಸರಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾವು ಭಾಳ ಒತ್ತಾಯ ಮಾಡಿದಂಥ ಸಂದರ್ಭದಲ್ಲಿ ಅದನ್ನು ಕೂಡ ಅವರು ಪರಿಗಣಿಸಿ ನಮಗೆ ಎಲ್ಲ ರೀತಿಯ ಸಹಕಾರವನ್ನು ಕೊಟ್ಟರು. ಈಗ ನಾವು ಈಗ 26/6/2018ರಲ್ಲಿ ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆಗಿದ್ದ ಮೇಲೆ ಅವರು ಕೂಡ ಆದೇಶ ಹೊರಡಿಸ್ತಾರೆ. ಅದು ನಿಮಗೆಲ್ಲರಿಗೂ ಗೊತ್ತಿದ್ದಂಗೆ ಮತ್ತೆ ಕೋರ್ಟಲ್ಲಿ ನಿಂತೋಗುತ್ತೆ. ಇಷ್ಟೆಲ್ಲ ಆದಮೇಲೆ ನಾವು ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಬಡ್ಜೆಟ್ ಮಾಡೋದಕ್ಕೆ ಮುಂಚೆ ನಾವೆಲ್ಲ ಹೋಗಿ ವಾಣಿಜ್ಯ ಮಂಡಳಿ ಪದಾಧಿಕಾರಿಗಳು, ನಾನು ಮತ್ತು ಅನೇಕ ಜನ ಹಿರಿಯರು ಹೋಗಿ ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ನೀವು ಹೊರಡಿದಂಥ ಆದೇಶವ ಜಾರಿ ಆಗಲಿಲ್ಲ, ಈ ಬಾರಿ ಅದು ಬಡ್ಜೆಟಲ್ಲೇ ಬರಬೇಕು ಅಂತ ಹೇಳ್ಬಿಟ್ಟು ನಾವು ಹಠ ಹಿಡಿದು ಬಡ್ಜೆಟಲ್ಲೇ ನೀವು ಅನೌನ್ಸ್ ಮಾಡಬೇಕು, ಚಿತ್ರರಂಗ ಉಳಿಬೇಕಾಗಿದ್ದರೆ ಇಂಥ ಕೆಲಸ ನೀವು ಬಡ್ಜೆಟಲ್ಲಿ ಮಾಡಬೇಕು ಅಂತ ಹೇಳ್ಬಿಟ್ಟು ಮುಖ್ಯಮಂತ್ರಿಯವರಲ್ಲಿ ಮನವಿ ಮಾಡಿಕೊಂಡಾಗ ಅಲ್ಲಿ ಅಧಿಕಾರಿಗಳು ಒಂದು ಸಭೆ ನಡೀತಾ ಇದ್ದಂಥ ಸಂದರ್ಭದಲ್ಲಿ ನಾನು ಹೋಗಿ ಅವ್ರಿಗೆ ಹೇಳಿದೆ, ಅವರು ನಿಮಗೆ ಬೇರೆ ಬೇರೆ ರಾಜ್ಯಗಳಲ್ಲಿ ಏನಿದೆ ಹೇಳಿ, ಮತ್ತು ನಿಮಗೆ ಜಾಸ್ತಿ ಆಗೋದ್ರಿಂದ ನಿಮಗೆ ಕನ್ನಡ ಚಿತ್ರರಂಗಕ್ಕೆ ಏನು ತೊಂದರೆ ಆಗುತ್ತೆ ಅಂತ ಕೇಳಿದ್ರು. ನಾನು ಹೇಳಿದೆ, ಏನೇ ಜಾಸ್ತಿ ಆದರೂ ಆ ರೆವೆನ್ಯೂ ಎಲ್ಲಿಗೋಗುತ್ತೆ, ಆ ರೆವಿನ್ಯೂ ಕರ್ನಾಟಕದಲ್ಲಿ ಉಳ್ಕೊಂಡ್ರೆ ನಾವೆಲ್ಲ ಖುಷಿ ಪಡ್ಬೋದು. ಆ ರೆವಿನ್ಯೂ ಪೂರ್ತಿ ಆಂಧ್ರ, ತಮಿಳುನಾಡು, ಕೇರಳಕ್ಕೆ ಹೋಗುತ್ತೆ, ನಮಗೇನು ಉಳಿಯುತ್ತೆ ಅಂತ ಕೇಳಿದ್ರು. ಆ ಸಂದರ್ಭದಲ್ಲಿ ಅವರೆಲ್ಲರೂ ಕೂಡ ಒಪ್ಕೊಂಡು ಬಡ್ಜೆಟ್ ಮೀಟಿಂಗಲ್ಲಿ, ಮೊನ್ನೆ ನಡೆದಂಥ ಬಡ್ಜೆಟ್ ಮೀಟಿಂಗ್ನಲ್ಲಿ ಅವರು ಎದುರು ಬದರಿಗೆ ಮುಖ್ಯಮಂತ್ರಿಗಳು ಮತ್ತು ಅಧಿಕಾರಿಗಳ ಜೊತೆ ಎದುರು ಬದರಿಗೆ ನಾನೆಲ್ಲವನ್ನ ಅವರಿಗೆ ವಿವರಣೆ ಕೊಟ್ಟಂಥ ಸಂದರ್ಭದಲ್ಲಿ ಒಪ್ಕೊಂಡು ಇವತ್ತು ಸರ್ಕಾರ ಈ ಒಂದು ಆದೇಶವನ್ನು ಇವತ್ತು ಜಾರಿ ಮಾಡಿದೆ. ಅದು ಕಾನೂನು ಇಲಾಖೆಯಿಂದ ಜಾರಿ ಮಾಡಿದ್ರಿಂದ ನಮಗೆ ಖಂಡಿತ ಗ್ಯಾರಂಟಿ ಇದೆ. ಇನ್ನು 15 ದಿನದಲ್ಲಿ ಇದು ಗೆಜೆಟ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ನನಗಿದೆ. ಈ ಮಧ್ಯೆ ನಾನು ಬಹಳಷ್ಟು ಜನರನ್ನ ಕೇಳ್ಕೊಳ್ತೀನಿ. ಇವತ್ತು ಆಂಧ್ರ, ತಮಿಳುನಾಡು, ಕೇರಳ ಈ ಎಲ್ಲ ರಾಜ್ಯದಲ್ಲೂ ಕೂಡ 150 ರೂಪಾಯಿ ಮೇಲೆ ದಾಟಿಲ್ಲ. ಅವ್ರ ಇಂಡಸ್ಟ್ರಿ ನಡೆಸ್ತಾ ಇಲ್ವಾ?
150 ರೂಪಾಯಿ.
ಕರ್ನಾಟಕದಲ್ಲಿ 500, 1000, 1500 ಟಿಕೆಟ್ ಮಾಡಿ ನೀವು ಚಿತ್ರರಂಗ ಉಳಿಸ್ತೀರ. ಇಲ್ಲಿ ಅಲ್ಲಿ ಮಾತ್ರ ಆ ಒಂದು ದರಕ್ಕೆ ನಿಗದಿ ಆಗಿದ್ದಾರೆ. ಇವತ್ತು ನೀವ್ಯಾಕೆ ಕರ್ನಾಟಕದಲ್ಲಿ ಆ ದರ ನಿಗದಿ ಮಾಡಿದ್ರೆ ನೀವ್ಯಾಕೆ ಮೈ ಪರ್ಸ್ಕೋತೀರಾ? ನನಗೆ ಅರ್ಥ ಆಗಲಿಲ್ಲ. ಯಾಕೆ ಅಂತ ಹೇಳಿದ್ರೆ ಒಂದು ಮಾತು ಹೇಳ್ತೀನಿ, ಅವ್ರಿಗೆ ಅರ್ಥ ಆಗಲ್ಲ. ಈ ರೇಟ್ ಆಫ್ ಅಡ್ಮಿಷನ್ ಕಮ್ಮಿ ಇದ್ದರೆ ಒಂದಲ್ಲ ಚೆನ್ನಾಗಿರೋ ಪಿಕ್ಚರ್ನ ಎರಡಲ್ಲ ಮೂರು ಬಾರಿ ನೋಡ್ತಾರೆ, ಪ್ರೇಕ್ಷಕ ಬರ್ತಾನೆ, ಹೊರೆ ಆಗಲ್ಲ, ಅವ್ನು ಹೊರೆ ಆಗಲ್ಲ. ಗೋಲ್ಡ್ ಕ್ಲಾಸ್ ಟಿಕೆಟ್ ಭಾನುವಾರ ದಿವಸ ನೋಡಿದ್ರೆ 2,000, 2,500, 3,000 ತನಕ ಇರುತ್ತೆ, ಅದೆಲ್ಲರಿಗೂ ಗೊತ್ತಿದೆ.
1,500, 3,000 ತನಕ ಇರುತ್ತೆ.
ಹಾಗಾಗಿ ಇವತ್ತು ಸರ್ಕಾರಕ್ಕೆ ನಾವು ಈ ಒತ್ತಡವನ್ನು ತಂದ ಮೇಲೆ ಮಾಡಿದರೆ, ನಾನು ಮಲ್ಟಿಪ್ಲೆಕ್ಸ್ ಚಿತ್ರಮಂದಿರದವರಲ್ಲೂ ನಾನು ಮನವಿ ಮಾಡ್ತೀನಿ. ಕರ್ನಾಟಕದಲ್ಲಿ ಇದ್ದೀರಾ ನೀವು, ಕರ್ನಾಟಕದಲ್ಲಿ ಸರ್ಕಾರ ಆದೇಶ ಮಾಡಿರೋದನ್ನು ನೀವು ಪಾಲನೆ ಮಾಡಬೇಕು ಅಂತ ನಿಮ್ಮನ್ನು ಇಡೀ ಚಿತ್ರರಂಗದ ಪರವಾಗಿ, ಕನ್ನಡ ಚಿತ್ರೋದ್ಯಮದ ಪರವಾಗಿ ನಾನು ಎಲ್ಲ ಮಲ್ಟಿಪ್ಲೆಕ್ಸ್ನ ಮಾಲೀಕರನ್ನು ನೀವು ಇದನ್ನು ಪರಿಪಾಲನೆ ಮಾಡಿ ಸರ್ಕಾರದ ಆಜ್ಞೆಗೆ ಯಾರೂ ಕೂಡ ಎಲ್ಲರೂ ಕೂಡ ತಲೆಬಾಗಬೇಕಾಗಿದೆ. ಹಾಗಾಗಿ ನೀವು ಯಾವುದೇ ಬೇರೆ ಬೇರೆ ಕಾರಣಗಳನ್ನು ಕೊಟ್ಟು, ಬೇರೆ ಬೇರೆ ನೀವು ಹೇಳ್ತೀರ, ಬೇರೆ ಬೇರೆ ಕಾರಣ ನೀವು ಹೇಳ್ತೀರ, ನನಗೆ ಗೊತ್ತಿದೆ. ಆ ಕಾರಣಗಳನ್ನು ಕೊಡೋದು ಬಿಟ್ಟು ಚಿತ್ರರಂಗದ ಬೆಳವಣಿಗೆಗೆ, ಅದರಲ್ಲೂ ಕನ್ನಡ ಚಿತ್ರರಂಗದ ಬೆಳವಣಿಗೆಗೆ ನೀವು ಮುಂದೆ ಬರಬೇಕು ಅಂತ ಹೇಳ್ಬಿಟ್ಟು ಮಲ್ಟಿಪ್ಲೆಕ್ಸ್ನವರಲ್ಲಿ ಮನವಿ ಮಾಡ್ಕೊಡ್ತೀನಿ. ಹಾಗೂ ಸಾರ್ವಜನಿಕರಲ್ಲಿ, ಯಾಕೆ ಅಂತ ಹೇಳಿದ್ರೆ ನಾವೆಲ್ಲ ಒಂದು ಕಡೆ ಒಂದು ಬಸ್ ದರ ಜಾಸ್ತಿ ಆದರೆ, ಮೊನ್ನೆ ಒಂದು 6 ರೂಪಾಯಿ ಬಡ ಒಬ್ಬ ಆಟೋ ಡ್ರೈವರ್ಗೆ ಇವತ್ತು ಏನು ನಿಗದಿ ಮಾಡಿದ್ರೆ 30 ರೂಪಾಯಿ, ಅದನ್ನು 36 ರೂಪಾಯಿ ಮಾಡಿದ ತಕ್ಷಣ ಓಹೋ ಅಂತೀರ. ಬರೀ 6 ರೂಪಾಯಿ ಜಾಸ್ತಿ ಮಾಡಿದ್ದಕ್ಕೆ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.